ರುಚಿ ರುಚಿಯಾದ ಖೀರ್ ತಿನ್ನಲು ರೆಡಿಯಾಗಿದೆ. ಯಾವುದೇ ಫಂಕ್ಷನ್ ಬರಲಿ, ನೀವು ಇದನ್ನು ಪಟ್ಟನೆ ರೆಡಿ ಮಾಡ್ಬೋದು. ಶಾವಿಗೆ ಖೀರನ್ನು ಹೇಗೆ ಮಾಡೋದಂತ ನೋಡುವ ಬನ್ನಿ. ಇಲ್ಲಿ ನಾನು 1 ಲೀಟರ್ ಆಗುವಷ್ಟು ಹಾಲು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕೀಗ. ಹಾಲು ಚೆನ್ನಾಗಿ ಬಿಸಿಯಾಗಿದೆ, ಇದನ್ನು ಸೈಡಲ್ಲಿ ಇಡ್ತೀನಿ. ಈಗ ಇನ್ನೊಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾಗಿದೆ, ಇದಕ್ಕೆ ನಾನು ಕ್ಯಾಶ್ಯೂ ಹಾಕ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡುವ. ಕ್ಯಾಶ್ಯೂ ಸ್ವಲ್ಪ ಬ್ರೌನ್ ಕಲರ್ ತಿರುಗಿದೆ, ನೋಡ್ಬೋದು. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಿದ್ದೀನಿ. ಇವಾಗ ಡ್ರೈ ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ. ದ್ರಾಕ್ಷಿ ಬೇಗನೆ ಫ್ರೈ ಆಗ್ತದೆ, ಹಾಗಾಗಿ ನಾನು ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕ್ಕೊಳ್ತಿದ್ದೀನಿ. ಇವಾಗ ಇದಕ್ಕೇ ಈ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಶಾವಿಗೆ ಹಾಕ್ಕೊಳ್ತಿದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್ ಆಗಿದೆ, ಆದ್ದರಿಂದ ಜಾಸ್ತಿಯಾಗಿ ಹುರ್ಕೊಳ್ಬೇಡಿ, ಸ್ವಲ್ಪ 1 ನಿಮಿಷ ಹುರಿದ್ರೆ ಸಾಕಿತ್ತು. ಇವಾಗ ಇದಾಗಿದೆ, ಇದನ್ನು ಕೂಡ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಬಾಣಲೆಗೆ 1 ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ನೀರು ಬಿಸಿಯಾಗಿದೆ, ನಾನು ಇಲ್ಲಿ ಶಾವಿಗೆ ಹಾಕ್ಕೊಳ್ತಿದ್ದೀನಿ. ಶಾವಿಗೆ ಅರ್ಧ ನೀರಲ್ಲಿ ಬೇಯಬೇಕು, ಅರ್ಧ ನಾವು ಹಾಲು ಹಾಕ್ಕೊಳ್ಳುವಾಗ ಬೇಯ್ತದೆ. ಇವಾಗ ಸ್ವಲ್ಪ ಬೆಂದಿದೆ, ಇದಕ್ಕೆ ಹಾಲು ಹಾಕ್ಕೊಳ್ತಿದ್ದೀನಿ. ಮೊದಲು ನೀರಲ್ಲಿ ಬೇಯಿಸಿ ನಂತರ ಹಾಲು ಹಾಕ್ಕೊಳ್ಳೋದ್ರಿಂದ ಅದು ಜಾಸ್ತಿ ಗಟ್ಟಿಯಾಗೋದಿಲ್ಲ. ಶಾವಿಗೆ ಬೆಂದಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ನಾವು ಈ ಕಪ್ಪಲ್ಲಿ ಶಾವಿಗೆ 1 ಕಪ್ ತಗೊಂಡಿದ್ದೇವೆ. ನಾನು ಅರ್ಧ ಕಪ್ ಆಗುವಷ್ಟು ಇದೇ ಕಪ್ಪಲ್ಲಿ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅದರ ಅನುಗುಣವಾಗಿ ಹಾಕ್ಕೊಳ್ಬೋದು. ಸಕ್ಕರೆಯನ್ನು ಶಾವಿಗೆ ಬೆಂದ ಮೇಲೆಯೇ ಹಾಕಬೇಕು, ಇಲ್ಲಾಂದರೆ ಶಾವಿಗೆ ಸರಿಯಾಗಿ ಬೇಯುವುದಿಲ್ಲ. ಹಾಗಾಗಿ ಇಲ್ಲಿ 5 ಏಲಕ್ಕಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಿದ್ದೀನಿ. ಹಾಗೂ 3 ಲವಂಗ ಹಾಕ್ಕೊಳ್ತಿದ್ದೀನಿ. ಇದರಿಂದ ಕೂಡ ತುಂಬಾ ಟೇಸ್ಟಿಯಾಗಿ ಬರ್ತದೆ ಖೀರ್ ನಮ್ಮದು. ಫ್ರೈ ಮಾಡಿ ಇಟ್ಕೊಂಡಿದ್ದ ಕಾಜು ಹಾಗೂ ದ್ರಾಕ್ಷಿಯನ್ನು ಹಾಕ್ಕೊಳ್ತಿದ್ದೀನಿ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕೇಸರಿ ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ, ನಾವು ಮೊದಲು ನೀರಲ್ಲಿ ಬೇಯಿಸಿದ್ರಿಂದ ಇದು ಗಟ್ಟಿಯಾಗಲಿಲ್ಲ, ಇಷ್ಟು ಹದಕ್ಕೆ ಬಂದಿದೆ. ಇದು ತಿನ್ನಲಿಕ್ಕೂ ಟೇಸ್ಟಿಯಾಗಿರ್ತದೆ. ಏನೇ ಫಂಕ್ಷನ್ ಬರಲಿ, ಆವಾಗ ಈ ಖೀರ್ ನಮಗೆ ಬೇಗನೆ ಮಾಡಲಿಕ್ಕೆ ಆಗ್ತದೆ. ಈ ನನ್ನ ಶಾವಿಗೆ ಖೀರ್ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸೊಂದಿಗೂ ಶೇರ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.